Hi friends, welcome back to my channel. Good afternoon. ಈಗ ನೋಡ್ರಿ ಮಧ್ಯಾಹ್ನ ಎಷ್ಟು ಎರಡೂವರೆ ಆಗೈತಿ. ಮಾರ್ನಿಂಗ್ ಡ್ಯೂಟಿ ಇತ್ತು ನೋಡ್ರಿ. ಈಗ ಜಸ್ಟ್ ಹೋಗಿ ಬಂದೆ. ಬಂದು ಈಗ ಜಸ್ಟ್ ಫ್ರೆಶ್ ಅಪ್ ಆದೆ ನೋಡ್ರಿ. ಇನ್ನು ಚಿನ್ನು ಬಂದಾನ ಹನ್ನೆರಡುವರೆಗೆ ಬಂದು ಮಲ್ಕೊಳ ನೋಡ್ರಿ. ಅವ್ನು ಸ್ಕೂಲಿಂದ ಬಂದು ಆಟಾಡಿ ಮಲ್ಕೊಂಡಿರ್ತಾನೆ. ಇನ್ಮ್ಯಾಗ ಎದ್ದು ಊಟ ಮಾಡಿ ಹೋಮ್ವರ್ಕ್ ಅವ್ನು ಸ್ಟಾರ್ಟ್ ಆಗತ್ತೆ. ಇವಾಗ ಮಧ್ಯಾಹ್ನದಿಂದ ಲಾಕ್ಸ್ ನೋಡ್ರಿ. ಈಗ ಯಾಕಂದ್ರೆ ಇವತ್ತು ಮನೆ ಕ್ಲೀನಿಂಗ್ ಮಾಡ್ಬೇಕಂತ ಪ್ಲ್ಯಾನ್ ಐತಿ. ಯಾಕಂದ್ರೆ ನೋಡ್ರಿ ಶ್ರಾವಣ ಬಂತಲ್ಲ, ಈಗ ಶ್ರಾವಣ ಬಂತಂದ್ರೆ ಎಲ್ಲ ಸ್ಟಾರ್ಟ್ ನೋಡ್ರಿ ಕ್ಲೀನಿಂಗ್ ಎಲ್ಲನೂ. ಅದಕ್ಕೆ ಈಗ ಇವತ್ತೇ ಸ್ಟಾರ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಇನ್ನೊಂದು ತ್ರೀ ಡೇಸ್ ಒಳಗೆ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ, ಮತ್ತು ಆಗಂಗೆ ಇಲ್ಲ ನೋಡ್ರಿ. ಅದು ಮತ್ತೆ ಇವತ್ತು ಲಾಸ್ಟ್ ಡೇ ನೋಡ್ರಿ, ಮಧ್ಯಾಹ್ನ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತು ದಿವ್ಸ ಕಂಟಿನ್ಯೂ ಮಧ್ಯಾಹ್ನ ಡ್ಯೂಟಿನೇ. ಮತ್ತು ನೆಕ್ಸ್ಟ್ ನಮ್ಮ ಮೂರು ಜಾತ್ರೆ ಬಂತು, ಶ್ರಾವಣ ಶುಕ್ರವಾರ, ಇನ್ನು ಕಂಟಿನ್ಯೂ ಪೂಜಾ ಬಿಸಿನೇ ಬಿಸಿ ಆಗತ್ತೆ ನೋಡ್ರಿ. ಡ್ಯೂಟಿ ಮಾಡೋರ್ಗಂತೂ ಯಾಕಪ್ಪ ಡ್ಯೂಟಿಗೆ ಹೋಗಿ ಬರ್ರಂಗೆ ಅನಿಸ್ತದೆ. ಯಾಕಂದ್ರೆ ಮನೆಯೊಳಗೆ ಶುಕ್ರವಾರ ಪೂಜಾ ಗೀಜಾ ಮಾಡೋದಿರ್ತೈತಿ. ಅಲ್ಲಿ ಹಾಸ್ಪಿಟ್ಲ್ ಒಳಗೆ ಲೀವ್ ಕೊಡಂಗಿಲ್ಲ. ಇಲ್ಲಿ ಮನೆಯೊಳಗೆ ಪೂಜಾ ಬಿಟ್ಟು ಮ ಬಿಟ್ಟು ಬಿಡಂಗೆ ಅನ್ಸಂಗಿಲ್ಲ. ಬಟ್ ಏನು ಮಾಡೋದು, ಹಂಗೆ ಹಿಂಗೆ ಮಾಡಿ ಅಡ್ಜಸ್ಟ್ ಮಾಡಿ ಮಾಡ್ಕೊಂಡು ಹೋಗ್ಬೇಕು ನೋಡ್ರಿ. ಬರೀ ಈಗ ಬಂದು ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕಂತ ಮಾಡೀನಿ. ಇನ್ನೂ ಕ್ಲೀನಿಂಗ್ ಅದು ಮಾಡ್ಬೇಕಲ್ಲ, ಫಸ್ಟ್ ಹೋಗಿ ಬಾಂಡೆ ತೊಳ್ಕೊಂಬರ್ತೀನಿ ನೋಡ್ರಿ. ನಮ್ಮ ಮನೆಯವ್ರು ಬಂದ್ಮ್ಯಾಗ ಅವ್ರಿಗೆ ಹೇಳ್ತ ನೋಡಿ, ಇವಾಗ ಸ್ಟಾರ್ಟ್ ಮಾಡ್ಕೊಂಬ್ರಿ ಕ್ಲೀನಿಂಗ್ ಮಾಡಮ್ ಅಂತೇಳಿ. ಯಾಕಂದ್ರೆ ಇವತ್ತು ಕ್ಲೀನ್ ಮಾಡ್ಕೊಂಡೇವು ಅಂದ್ರೆ ಇನ್ನೊಂದು ತ್ರೀ ಡೇಸ್ ಒಳಗೆ ಮತ್ತೆ ತಮಾಷೆ ಸ್ಟಾರ್ಟ್ ಆಗತ್ತೆ ಅಂತೇಳಿ. ಬರೀ ಫಸ್ಟ್ ಮೊದಲು ಹೋಗಿ ಬಟ್ಟೆ ತೊಳ್ಕೊಂಬರ್ತೀನಿ, ಇದು ಬಾಂಡೆ ತಿಕ್ಕೊಂಬರ್ತೀನಿ. ಅಷ್ಟರೊಳಗೆ ನಮ್ಮ ಮನೆಯವ್ರು ಬರ್ತಾರೆ ನೋಡ್ರಿ. ಇಷ್ಟೊತ್ತನೆಲ್ಲ ಬಾಂಡೆ ತಿಕ್ಕಿದೆ, ನಮ್ಮ ಮನೆಯವ್ರು ಬಂದಾರ ನೋಡ್ರಿ. ಊಟ ಮಾಡತ್ತೀವಿ, ಊಟ ಮಾಡ್ಬಾರ ಎಲ್ಲರೂ. ಮೆಸ್ ನೋಡಿ ಇವತ್ತು ಕ್ಯಾಬೇಜ್ ಪಲ್ಯ, ಕಡ್ಲಿ ಪಲ್ಯ ಮಾಡ್ಯಾರ, ಕಡ್ಲಿ ಕಾಳು. ಬರ್ರಿ ಎಲ್ಲರೂ ಊಟ ಮಾಡಮ್ ಬರ್ರಿ. ಪಟ ಪಟ ಊಟ ಮಾಡಿ ಗಟ್ಟಿಯಾಗಿ ಮನೆ ಕ್ಲೀನ್ ಮಾಡೋದು ಈಗ ಮಾಡಮಿಲ್ಲ ಈಗ.
ಮನೆಯಲ್ಲ ಮಾಡೋದು ಸದ.
ಬರ್ರಿ ಪಟ ಪಟ ಊಟ ಮಾಡಿ ಮನೆ ಕ್ಲೀನ್ ಮಾಡಮಂತ ನೋಡ್ರಿ. ನಮ್ಮ ಮನೆಯವ್ರು ಅರ್ಧ ಸಾಮಾನು ತೆಗ್ದಾರ ನೋಡ್ರಿ, ಎಷ್ಟು ತೆಗ್ದಾರ ನೋಡಿ ಬರ್ರಿ ಈಗ ನೋಡ್ರಿ. ಇಷ್ಟೆಲ್ಲ ತೆಗೆದಿಟ್ಟಾರ ನೋಡ್ರಿ. ಎಲ್ಲ ಅಲ್ಲಿಂದ ಅಲ್ಲಿಂದ ಅಲ್ಲಿ ತೆಗೆದಿಟ್ಬಿಟ್ಟಾರ ಈಗ. ಬರೀ ಇಷ್ಟು ಸಾಮಾನು ಜಸ್ಟ್ ಬರೀ ಇಲ್ಲಿ ಮ್ಯಾಗಿನೂ ಅಷ್ಟೇ ನೋಡ್ರಿ. ಇನ್ನು ಇಲ್ಲೆಲ್ಲ ಅದಾವು. ಇವಿಷ್ಟು ತೆಗೆದು ಕ್ಲೀನ್ ಮಾಡಬೇಕು. ಬರೀ ಪಟ್ ಪಟ್ ಸ್ಟಾರ್ಟ್ ಮಾಡೋ ಮತ್ತು ಇದೆಲ್ಲ ಅಂತ ಫುಲ್ ಗಲೀಜು ಅಂದ್ ಗಲೀಜು ಆಗ್ಬಿಟ್ಟಿರ್ತೈತೆ ನೋಡ್ರಿ. ಏನಾರು ಒಂದು ಡಬ್ಬಿ ತೊಗೊಳಕ್ಕೆ ಹೋಗೋಣ, ಇನ್ನೊಂದು ಡಬ್ಬಿ ತೆಗೆದು ಬಿಟ್ಟಿರ್ತಾರೆ. ಹಾಗಾಗಿ ಎಲ್ಲ ಅಲ್ಲಿಂದ ಅಲ್ಲೇ ಇದಾವೆ. ಮ್ಯಾಗಿಂದ ಇಷ್ಟು ತೆಗೆದಿದ್ದು ಬರೀ ಎಲ್ಲ ಕ್ಲೀನ್ ಮಾಡ್ಕೊಂಡು ಪಟ್ ಪಟ್
Later.
ನೋಡ್ರಿ. ನಮ್ಮ ಮನೆಯವ್ರು ಅರ್ಧಂಬರ್ಧ ಮಾಡಿ ಹೋಗ್ಬಿಟ್ರು ನೋಡ್ರಿ. ಮೆಸ್ಸಿ ಟೈಮ್ ಆಯ್ತತಿ. ಅಷ್ಟು ಮ್ಯಾಗಿನ ಇಟ್ಟು ಸಾಮಾನು ತೆಗೆದ್ರು ನೋಡ್ರಿ, ಎಲ್ಲ ಕ್ಲೀನಾಗಿ ಒರೆಸ್ಕೊಟ್ಟೆ. ಅವು ಅಷ್ಟು ಮ್ಯಾಗ ಇಟ್ಟರು ಇಟ್ಟು ಹೋಗ್ಬಿಟ್ರು ನೋಡ್ರಿ. ಈಗ ಉಳ್ಕಿದ್ದೆಲ್ಲ ನಾನೇ ಮಾಡ್ಕೊಂಡು ಕೊಡ್ಬೇಕು. ಅದ್ರ ಆಕಿ ದಿವ್ಯಾ ಕಾಲೇಜಿಂದ ಬಂದಂದ್ರೆ ಆಕಿ ಅಲ್ಲಿಂದ ಬರುವಾಗೆ ಸುಸ್ತಾಗಿ ಬಂದಿರ್ತಾ. ಬಂದಂದ್ರೆ ಸ್ವಲ್ಪ ಹೊತ್ತು ಮಲ್ಕೊಂಡು ಆಕಿ ಮಾಡಿದ್ರೆ ಅಷ್ಟೇ ಐತಿ. ಅದಕ್ಕೆ ಈಗ ಅನಿವಾರ್ಯ ನಾನೇ ಮಾಡ್ಬೇಕು ನೋಡ್ರಿ. ಈಗ ಬರ್ರಿ ಪಟ್ ಪಟ್ ನೋಡಿ ಸಾಮಾನೆಲ್ಲ. ಈಗ ಫಸ್ಟ್ ಫಸ್ಟ್ ಏನೈತಿ ಬಾನೊಳಗಿಂದೆಲ್ಲ ತೆಗ್ದು ನೋಡ್ರಿ. ತೆಗೆದಿವಿ ಇಷ್ಟೆಲ್ಲ ತೆಗೆದು ಇಟ್ಕೊಳಕತ್ತೀನಿ. ಹೆಂಗೂ ನೀರು ಅದಾವ, ಸುಮ್ಮ ತಿಕ್ಕೊಂಬಿಡ್ಬೇಕು ಅನ್ನತ್ತೀನಿ. ಏನು ಮಾಡ್ಬೇಕಂತೇಳಿ ನೋಡ್ರಿ. ಎಲ್ಲ ಇಟ್ಟಿನಿ. ಈಗ ಮ್ಯಾಗಿನ ಏನೈತಿ ನೀಟಾಗಿ ತೆಗೆದು ಅವೆಲ್ಲ ನೀರು ಹಚ್ಚಿ ಒರೆಸಿಟ್ಟಿನಿ ನೋಡ್ರಿ.
ಅವೆಲ್ಲ ಮನೆ ತಿಕ್ಕಿಟ್ಟಿದ್ದೆ ಇದು, ಹಂಗಾಗಿ ಅವೇನು ತಿಕ್ಕಲಿಲ್ಲ. ಈ ಕೆಳಗಿನ ಇವೆಲ್ಲ ಐಟಮ್ ಇರ್ತೀವಿ, ಇವು ಬಾಂಡೆ ಸಾಮಾನು ಏನಿದಾವೆ ಇವೆಲ್ಲ ತಿಕ್ಬೇಕು ನೋಡ್ರಿ. ನಾ ನೋಡೆಲ್ಲ ತೆಗೆದಿಟ್ಕೊಂಡಿನಿ. ಬರ್ರಿ ಪಟ್ ಪಟ್ಟ ತೆಗಿ ಮತ್ತು ಸಾಮಾನು ಇವೇ. ನನಗೇನು ಅಂಜಿಕೆ ಏನ್ರಿ ತೆಗಿಯಾಕ ಕೆಲಸ ಮಾಡೋಕೆ ಹೆದರಿಕೆ ಇಲ್ಲ, ಬಟ್ ಇಲ್ಲಿ ಹಲ್ಲಿದಾವು, ಹಲ್ಲಿಗಂತೂ ಇಷ್ಟು ಹೆದರಿಕೆ ಬರ್ತಂದು ಅಷ್ಟು ಹೆದರಿಕೆ ಬರ್ತದೆ ನನಗೆ. ಆದರೂ ಅನಿವಾರ್ಯ ಈಗ ಒಂದೊಂದು ದೂರಿಂದ ತಕ್ಕೋತೀನಿ ನೋಡ್ರಿ. ನಮ್ಮ ಚಿನ್ನು ಎದ್ದ, ಇವ ಬಂದಾರಿನ್ನ ಅಡ್ಗೆ ಬಿಡ್ಗ ನನಗೆ ಹೆಲ್ಪ್ ಮಾಡಕ್ಕೆ. ಹೆಲ್ಪ್ ಮಾಡ್ತಿಲ್ಲ ಚಿನ್ನು ಮನೆ ಸ್ವಚ್ಛ ಮಾಡಕ್ಕೆ? ನೋಡ್ರಿ ಎದ್ದನ, ಅವನಿಗೆ ಸ್ವಲ್ಪ ಚಪಾತಿ ಉಪ್ಪಿನಕಾಯಿ ಹಚ್ಚಿಟ್ಟಿನ ಸುತ್ತಿ. ನಂಗೆ ಏನು ಇದು ತಿನ್ಸೋದಾಗಲ್ಲ ಅಂತೇಳಿ ಚಪಾತಿ ಉಪ್ಪಿನಕಾಯಿ ಹಚ್ಚಿಟ್ಟು ನೋಡ್ರಿ. ಚಿನ್ನುನೇ ತಿಂತಾನೆ, ಗುಡ್ ಬಾಯ್ ಅದಾನ. ಏ ತಿಂತೀನಪ್ಪ, ಗುಡ್ ಬಾಯ್. ಬರ್ರಿ ನೋಡ್ರಿ ಇಷ್ಟೆಲ್ಲ ತೆಗೆದಿಟ್ಕೊಂಡು ನೋಡ್ರಲ್ಲಿ ಮೂರು ರ್ಯಾಕ್ ಖಾಲಿ ಮಾಡೀನಿ. ಬರ್ರಿ ಪಟ್ ಪಟ್ ಇವೆಲ್ಲ ಖಾಲಿ ಮಾಡಿಕೊಂಡು ತಿಕ್ಕಾಕ್ತಾ ಹೋಗ್ಬೇಕು ಈಗ. ಎಲ್ಲ ಅಷ್ಟೇ, ಇವೆಲ್ಲ ಐಟಮ್ಸ್ ತೆಗಿಬೇಕು ನೋಡ್ರಿ. ಸಕ್ರೆ, ಚಾಪುಡಿ ಏನಿರ್ತಾವಲ್ಲ ಅವೆಲ್ಲನೂ, ಜೀರಿಗೆ, ಸಾಸ್ಮಿ ಎಲ್ಲ ಒಂದೊಂದು ಚೀಟ್ನಾಗ ತೆಗೆದು ತೆಗೆದು ಡಬ್ಬಿ ಖಾಲಿ ಮಾಡ್ಕೋಬೇಕಾಗ್ಯದ ಈಗ. ಪಟ್ ಪಟ್ ಖಾಲಿ ಮಾಡ್ಕೊಳತ್ತೀನಿ ನೋಡ್ರಿ ಈಗ. ಭಾಳ ಊಟ ಮಾಡಪ್ಪ, ಹೋಮ್ವರ್ಕ್ ಮಾಡಕತ್ತೀರ ನೀ? ನಾ ಈ ಕಡೆ ಕೆಲಸ ಮಾಡಕತ್ತೀನಿ, ಆ ಕಡೆ ಕೂಡ್ತೀನಿ ಮತ್ತೆ. ಈಗ ನೋಡ್ರಿ ಎಲ್ಲ ತಕ್ಕೊಂಡು ಸ್ವಲ್ಪ ಗ್ಯಾಪ್ ತೊಗೊಂಡು ಸ್ವಲ್ಪ ಟೀ ಬ್ರೇಕ್ ತೊಗೋಕತ್ತೆ, ಒಂದು ಸ್ವಲ್ಪ ಚಹಾ ಮಾಡ್ಕೋತೀನಿ ನೋಡ್ರಿ. ಆ ಕಡೆ ತಿರುಗಿ ಎಷ್ಟದಾದ ಸ್ಟಾರ್ಟ್ ಮಾಡಿ, ಎಷ್ಟು ಅವಾಗೆ ಸ್ಟಾರ್ಟ್ ಮಾಡಿ ನಾಲ್ಕೂರಿಗೆ, ಈಗ ತಿರುಗಿ ಟೈಮ್ ಏಳು ಗಂಟೆ ಆಗೈತಿ. ಒಂದು ಸ್ವಲ್ಪ ಚಹಾ ಕುಡಿದು ಫ್ರೆಶ್ ಆಕತ್ ನೋಡ್ರಿ ಮೈಂಡ್. ದಿವ್ಯಾನು ಬಂದಾಳ, ಬಂದು ಆಕಿನೂ ಇಲ್ಲಿ ಎಲ್ಲ ಬಾಂಡೆ ಗೊಳೆ ಮಾಡಿ ಕೊಟ್ಟು ನೋಡ್ರಿ. ಇಷ್ಟು ತೆಗೆದು ನೋಡ್ರಿ ಸ್ವಲ್ಪ ಅದೆಲ್ಲ ತೆಗ್ದೀನಿ. ತೆಗೆದಕ್ಕಿ ಬಾಂಡೆ ಗೊಳೆ ಮಾಡಿ ಕೊಟ್ಟಿನಿ, ಆಕಿ ಬಾಂಡೆ ತೆಗಕ್ಕೆ ಹೋಗ್ಯಾ. ಈಗ ಚಹಾ ಮಾಡ್ಕೊಂಬರ್ರಿ ಫಸ್ಟ್. ಚಹಾ ಕುಡಿದಂದ್ರೆ ಒಂಥರ ಫ್ರೆಶ್ ಅನ್ನಿಸ್ತೈತೆ ನೋಡ್ರಿ. ಬರ್ರಿ ಫಸ್ಟ್ ಚಹಾ ಮಾಡ್ಕೊಂಡು. ಅದ್ರಾಗ ನೋಡ್ರಿ ಈಗ ಶ್ರಾವಣ ಮನಮಿ ಬಂತು ಅಂದ್ರೆ ಮುಗೀತು ನೋಡ್ರಿ. ಈಗ ಹಬ್ಬಗಳು ಸ್ಟಾರ್ಟ್ ನೋಡ್ರಿ. ಯಾವಾಗ ಇದು ಸ್ಟಾರ್ಟ್ ಆಗುತ್ತೆ ಮುಗಿತೀನಿ. ಗಣೇಶ ಹಬ್ಬ, ಆ ಹಬ್ಬ, ಈ ಹಬ್ಬ ಕಂಟಿನ್ಯೂಸ್ ಆಗಿ ಹಬ್ಬಗಳು ಸ್ಟಾರ್ಟ್ ಇದ್ದೇ ಇರ್ತಾವೆ. ಈಗ ಒಂದ್ಸಲ ಒಂದು ಸ್ಟಾರ್ಟ್ ಆಯ್ತು ಮುಗಿತೀನಿ ಒಮ್ಮೆ ಎಂದೇ ಈಗ ಒಂದಾಗನ ಒಂದೊಂದಾಗನ ಕಂಟಿನ್ಯೂ ಹಬ್ಬ ಇರ್ತಾವೆ ನೋಡ್ರಿ. ದಿವ್ಯಾ ಅಂತೂ ಆಕಿ ಚಹಾ ಕುಡಿಯಂಗಿಲ್ಲ ನೋಡ್ರಿ, ಆಕಿ ಬರೀ ಕಾಫಿ ಕುಡಿತಾಳ. ನಾನೇ ಇಷ್ಟು ಚಹಾ ಮಾಡ್ಕೊಂಡ್ರೆ ಅಂತೇಳಿ ಚಹಾ ಮಾಡ್ಕೊಳತ್ತೀನಿ. ಆಕಿಗೆ ನಾವು ಕೊಟ್ಟಿದ್ದು ಇಷ್ಟ ಆಗಂಗಿಲ್ಲ ದಿವ್ಯಾಗ. ನಾ ಹೆಂಗೆ ಮಾಡಿದ್ರು ಆಕಿಗೆ ಆಕಿನೇ ಕೈಯಾರೆ ಚಾ ಮಾಡ್ಕೊಂಡೇ ಕುಡಿತಾಳೆ ಆಕಿ. ಚಹಾ ಮಾಡ್ಕೊಂಡು ಅದು ಅಲ್ಲ ಬೇಕು ಆಕಿಗೆ, ಅಲ್ಲ ಇದ್ರೆ ಚಹಾ ಕುಡಿತಾಳೆ ಆಕಿ, ಅಲ್ಲ ಇದ್ರೆ ಚಾನೇ ಕುಡಂಗಿಲ್ಲ ನೋಡ್ರಿ ಆಕಿ ಫಿಕ್ಸ್. ಇಲ್ಲಿಕಂದ್ರೆ ಚಹಾ ಮತ್ತು ಕಾಫಿ ಮಾಡ್ಕೊಂಡು ಕೊಡ್ತಾರೆ. ಕಾಫಿ ಮಾತ್ರ ಫಿಕ್ಸ್ ಬೇಕು. ಅದ್ರಾಗ ಟೈಮ್ ಇಲ್ಲ ಅವ್ರಿಗೆ ಕಾಫಿ ಕುಡಿಯೋಕೆ, ರಾತ್ರಿ ಒಂಬತ್ತಾಗಲಕ್ಕ. ಅದ್ರಾಗ ಒಂದು ಸ್ವಲ್ಪ ಏನಾರ ಬಿಸಿದು ತಿಂದ್ರೆ ಹತ್ರ ಒಂದು ಸ್ವಲ್ಪ ಚಹಾ ಕುಡಿದ್ರೆ ಒಂಥರ ಇದು ಅನಿಸ್ತೈತಿ. ಕಂಪಲ್ಸರಿ ಚಹಾ ಕುಡ್ತಾರೆ ಎಲ್ಲರೂ, ಅದೇ ರೂಢಿ ಐತಿ. ನಮ್ಮ ಅಕ್ಕನ ಹಂಗೆ ನೋಡಿ, ಅಕ್ಕಿ ಅಂತೂ ಜಾಸ್ತಿನೇ ಕುಡ್ತಿಲ್ಲ ನಮ್ಮ ಅಕ್ಕ. ಚಹಾ ಅಂದ್ರೆ ಅಷ್ಟು ಇಷ್ಟ ನಮ್ಮ ಅಕ್ಕಗೆ. ಚಿನ್ನು ನೋಡ್ರಿ ಬಂದ, ನಿನ್ನ ಹೋಮ್ವರ್ಕ್ ಮಾಡಿಲ್ಲ, ಅದೇ ಚಪಾತಿ ತಿನ್ನಾಕ ಓಡಾಡ್ಕೊಂಡು ತಿಂದ. ನನಗಂತೂ ಟೈಮ್ ಇಲ್ಲತ್ತೆ, ಅವ್ನಿಗೆ ತಿನ್ಸೇ ಇಲ್ಲ ನಾನು ಚಪಾತಿ. ಅವನೇ ಆ ಕಡೆ ಕಡೆ ಅಡ್ಡಾಡ್ಕೋತ ಒಂದಿಷ್ಟು ತಿಂದ, ನಾವು ಹಂಗೆ ಹಿಂಗೆ ಮಾಡಿ ಒಂದು ಚಪಾತಿ ತಿಂದ ನೋಡ್ರಿ. ಒಂದು ಚಪಾತಿ ತಿಂದು ಈಗ ಆಟಾಡತನ. ನನ್ನ ಕೆಲಸದೊಳಗೆ ನಾನು ಬಿಜಿ. ಓ ಏ ಯಾಕೋ ಅಪ್ಪು ಬಾ ಇಲ್ಲಿ ಚಿನ್ನು. ನೋಡ್ರಿ ಹೊರಗೆ ನಿಂತು ಅಮ್ಮ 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 ಚೀಲದ ಚೀಲದ ನೋಡ್ರಿ. ಏ ಚಿನ್ನು ಬಾಪು ಇಲ್ಲಿ. ನಾ ಹೋಮ್ವರ್ಕ್ ಮಾಡೋದು ನೋಡ್ರಿ, ನಾ ಹೋಮ್ವರ್ಕ್ ಮಾಡಕ್ತಾ ಇದ್ದೀನಿ ಚಿನ್ನು. ಏ ಚಿನ್ನು, ಏ ಚಿನ್ನು ಎಷ್ಟು ನಾವು ಶುಗರ್ದು ಚಾ ಕುಡಿಬಾರ್ದು ಅಂತ ಕಿಶಿಂದ ಬೆಲ್ಲ ತರಿಸಿದೆ, ಎಲ್ಲ ಮಾಡಿದೆ. ಕಡೆಗೆ ಮತ್ತೆ ನೋಡ್ರಿ ಒಂದು ಸ್ವಲ್ಪ ದಿನ ಕಂಟಿನ್ಯೂ ಮಾಡಿದೆ, ಮತ್ತು ಆಮೇಲೆ ನೋಡ್ರಿ ಮತ್ತೆ ಆಮೇಲೆ ಸ್ಟಾಪ್ ಮಾಡಿಬಿಟ್ರು. ಏ ಚಿನ್ನು, ಈಗ ಚಾ ಕುದಿ ಮತ್ತು ಹೊರಗೆ ಮಾಡತ್ತ ನೋಡಂಬರ. ಕದ್ದೆ ಕರಾತೀನಿ, ಒಟ್ಟ ಬರಲ್ಲ ಏನ. ಅಲ್ಲಿಂದಾನೇ ಬರೀ ಅಮ್ಮ ಅಮ್ಮ ಅಂತ ಬದರಾತನ ನೋಡ್ರಿ. ಫುಲ್ ಕತ್ಲಾಗ್ಬಿಟ್ಟೈತಿ. ಚಿನ್ನು ಏನು ಮಾಡತ್ತೀಯೋ? ಏಯ್ ಹೋಮ್ವರ್ಕ್ ಮಾಡ್ಬೇಕಿಲ್ಲ ನೀನು? ನೀ ಹೋಮ್ವರ್ಕ್ ಯಾವಾಗ ಮಾಡವ? ಹಾಂ, ಹೋಮ್ವರ್ಕ್ ಮಾಡುವ. ಇಬ್ರು ಕೂಡ ಆಟ ಆಡೋದು ಆಡದೆ. ಬಾಪು ಹೋಮ್ವರ್ಕ್ ಮಾಡತ್ತಿ ಬಾ ಚಿನ್ನು, ಮುಖ ತಕ್ಕೊಂಡು ಇವತ್ತಿ ಹಚ್ಕೋ, ಹೋಮ್ವರ್ಕ್ ಮಾಡತ್ತಿ ಬಾ ಪಟ್ನೆ. ನೋಡ್ರಿ ಅಲ್ಲಿ ದಿವ್ಯಾ ಬಾಂಡೆ ತಿಕ್ಕಾಕತ್ತಾಳ ಕೆಳಗ. ಬಾ ಹೋಮ್ವರ್ಕ್ ಮಾಡು ಬಾಪಿ, ಬಾ ಚಿನ್ನು ಬಾಪು. ನೋಡ್ರಿ ನಾ ಅಲ್ಲ ಅಲ್ಲಿಂದ ಅಲ್ಲಿದಾವು. ತಿರಿ ಟೈಮ್ ಏಳು ಗಂಟೆ ಆಯ್ತು, ಯಾವಾಗ ಮುಗೀತದೆ ಯಾರಿಗೆ ಗೊತ್ತು ನೋಡ್ರಿ. ಚಾ ಕುದಿಯಾಕಿಟ್ಟೀನಿ ನೋಡ್ರಿ. ಎಲ್ಲ ಅಲ್ಲಿ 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 ಅವು ಅವೆಲ್ಲ ಎಲ್ಲ ಮಾಡೋದಷ್ಟೇ. ಅವು ಡಬ್ಬಿಗಳೆಲ್ಲ ಖಾಲಿ ಮಾಡೋಕ್ಕೆ ಟೈಮ್ ಇರ್ತೈತೆ ನೋಡ್ರಿ. ಡಬ್ಬಿ ಖಾಲಿ ಮಾಡಿ ಅರ್ಶಿನ ಪುಡಿ, ಜೀರಿಗೆ, ಸಾಸ್ಮಿ ಅವೆಲ್ಲ ಆ ಕಡೆ ಕಡೆ ತೆಗ್ದು ತೆಗ್ದು ತೆಗೆದಿಟ್ಟೀನಿ. ಇನ್ನ ಇನ್ನೂ ಜಸ್ಟ್ ಅಡ್ಗೆ ಮನೆದೇ ಮುಗ್ದಿಲ್ಲ ರೀ, ಇನ್ನು ಹಾಲ್ ಆಗ್ಬೇಕು. ನಾಳೆ ನಮ್ಮ ಮಮ್ಮಿ ಬೇರೆ ಬರ್ತೀನಂದು ಅಂಗಡಿ ಮಾಲ್ ತರಕ್ಕೆ ನೋಡ್ರಿ. ಮನೆ ತಿಪ್ಪಿ ತಿಪ್ಪಿ ಆಗ್ಬಿಟ್ಟೈತೆ ಎಲ್ಲ. ಬರ್ರಿ ಚಾ ಕುದಿಯಾಕತ್ತು, ಒಂದು ಸ್ವಲ್ಪ ಏಲಕ್ಕಿ ಹಾಕೊಳಮಂತೆ. ಅದ್ರಾಗ ನೋಡ್ರಿ ಕ್ಲೀನಿಂಗ್ ಮಾಡೋದು ಗೊತ್ತಂದ್ರೆ ಇನ್ನು ಮಾಡೋದು ಭಾಳ ತಗಲ್ಲ, ಬಟ್ ಇನ್ನು ಮಾಡ್ಬೇಕು ಮಾಡ್ಬೇಕಂತ ಹೇಳ್ಕೋತೆ ಕುಡ್ದಾಕ ನೋಡ್ರಿ. ಯಾವಾಗ ಕ್ಲೀನ್ ಮಾಡೋದು ಯಾವಾಗ ಕ್ಲೀನ್ ಮಾಡೋದು ಅಂತ ಮಾಡಕ್ಕೆ ಕುಂತ್ರೆ ಒಂದು ದಿನದ ಕಲ ಎಲ್ಲ ಮುಗ್ದೇ ಹೋಗುತ್ತೆ. ನಮ್ಮ ಮನೆಯವ್ರು ಇದ್ರೆ ಸ್ವಲ್ಪ ಹೆಲ್ಪ್ ಆಕೈತೆ ನೋಡ್ರಿ. ಅವ್ರ ಮೆಸ್ ಒಳಗೆ ನಮ್ಮ ಹೆಣ್ಮಕ್ಳಿಗೆ ಸ್ವಲ್ಪ ಆರಾಮಿಲ್ಲ ಅಂತ ಅವರು ಹೋಗಿಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಇದ್ರೆ ಪಟ್ ಪಟ್ ಅವ್ರಿಷ್ಟು ನಾವು ಇಷ್ಟು ಮಾಡ್ತಿದ್ವಿ. ಅವ್ರೊಬ್ರು ಹೋದ್ರು ಅಂತೇಳಿ ಕಿಶಿಂದ ನಾವು ಬೇಕಾಗಿನ ದಿವ್ಯಾ ಬೇಕಾದ ಚಲೋ ಆಗೈತೆ ನೋಡ್ರಿ. ಆಕಿ ಬಡ ಬಡ ಬಾಂಡೆ ತಿಕ್ಕೋತಾಳ, ಲೇಜಿ ಅದ ಬಟ್ ಮಾಡ್ತಾಳೆಲ್ಲ, ಲೇಟ್ ಮಾಡ್ತಾಳೆ ಬಟ್ ಎಲ್ಲ ಕಂಪ್ಲೀಟ್ ಮಾಡ್ತಾಳೆ ಮತ್ತು ಕ್ಲೀನ್ ಮಾಡ್ತಾಳೆ ನೋಡ್ರಿ. ಯಾವುದೂ ಆಕಿಗೆ ಇದು ಆಗ್ಬಾರ್ದು, ಅಷ್ಟು ಕ್ಲೀನ್ ಮಾಡ್ತಾಳೆ, ಯಾವುದೂ ಇದು ಮಾಡಂಗಿಲ್ಲ, ಅರ್ಧಂಬರ್ಧ ಮಾಡಂಗಿಲ್ಲ, ಪೂರ್ತಿ ಮಾಡ್ತಾಳೆ ಬಟ್ ಲೇಟ್ ಮಾಡ್ತಾಳೆ. ಆಕಿಗೆ ಮನಸ್ಸು ನೋಡ್ರಿ. ಹೊರಗೆ ಏನು ಸೌಂಡ್ ಆಗ್ತೈತೆ, ನಾ ಗಾಬ್ರಾದ ಹೋದೆ, ಅಲ್ಲಿ ಹೊರಗೆ ಶೆಲ್ಫ್ ಇಟ್ಟಿನಿ, ಆಟ ಆಡ್ಕೋತ ಶೆಲ್ಫ್ ಇಳಿಸ್ಬಿಟ್ಟಾರ ನೋಡ್ರಿ. ಒಟ್ಟು ಈ ಚಿನ್ನು ಹರ್ಷ ಕುಡಿದ್ರೆ ಮುಗೀತು ನೋಡ್ರಿ. ಬರೀ ಇದೇ ಅವ್ರ ಗದ್ದಲ, ಬರೀ ಅದು ಬಿಡಿಸಿ. ಏನು ಮಾಡಿದಿ ಓ ಕಾರ್ಬಾರ?
ಹ್ಮ್
ಏನು ಕಾರ್ಬಾರ್ ಮಾಡ್ದಿ?
ಇನ್ನೂ ಮಾಡಿಲ್ಲ.
ಸುಳ್ಳು ಹೇಳ್ಬೇಡ, ಯಾರು ಬಿಡಿಸಿದ್ರ ಅದನ್ನ? ಹೋಮ್ವರ್ಕ್ ಮಾಡತ್ತಿ ಬಾ ಚಿನ್ನು. ಹೋಮ್ವರ್ಕ್ ಮಾಡಲ್ಲ ನೀನು? ಹಾ ಚಿನ್ನು,
ಸರ್ಕಸ್.
ಹಾ ಹೋಮ್ವರ್ಕ್ ಮಾಡಲ್ಲ?
ಅಮ್ಮ, ನೋಡಿ,
ಇರ್ಲಿ, ನೀನು ರೈಮ್ಸ್ ಬ್ಯಾಟ್ ಮಾಡ್ಬೇಕಿನ, ಹೋಮ್ವರ್ಕ್ ಮಾಡ್ಬೇಕು. ಯಾವಾಗ ಮಾಡ್ತೀನಿ ನೀನು? ಅಡ್ಡಾಡೋದು ಅಡ್ಡಾಡೋದೆ. ಈ ಹೋಮ್ವರ್ಕ್ ಯಾವಾಗ ಮಾಡೋ ಹೇಳು. ಏನು ಹಾಡಾಡ್ತೀಯೋ, ಏನು ನೋಡಾತಿ ನೀನು? ಅದು ನನ್ನ ಸಮ ನನ್ನ ಸಂಬಂಧ ತಂದಿನ, ಅದು ನೀ ಯಾಕೆ ಕಟ್ ಮಾಡತ್ತಿ ಹೇಳು. ನಾ ಯಾವಾಗಾರ ತಿನ್ನಲಿಲ್ಲ, ನಿನಗೇನಾಯ್ತು ತ್ರಾಸ? ಹಾಂ, ಅವ ನೋಡ್ರಿ, ಅದು ಕುರ್ಕುರೆ ನನ್ನ ಸಂಬಂಧ ತಂದಿನ ನಾನು. ಅಮ್ಮ ಇದು ಯಾವಾಗ ಕಟ್ ಮಾಡ್ತಿ, ಯಾವಾಗ ತಿಂತಿ ಅಂದ್ರೆ ಅವನಿಗೆ ಬೇಕಾಗೈತಿ, ಅದಕ್ಕೆ ನನಗೆ ಯಾವಾಗ ತಿಂತೀಯಮ್ಮ, ಯಾವಾಗ ಕಟ್ ಮಾಡ್ತೀಯಮ್ಮ, ನಂಗೆ ಇಷ್ಟ ಅದು. ನೀನು ನಿನ್ನೆ ನಿನ್ನ ಸಂಬಂಧ ತಂದಿದ್ದೆ ಒಂದು ಕುರ್ಕುರೆ, ನಿನಗೆ ತಿಂದಿಲ್ಲ ನೀನು, ಮುಗೀತು. ಅದು ನನ್ನ ಕುರ್ಕುರೆ ನಾ ಯಾವಾಗಾರ ತಿಂತೀನಿ.
ತಿನ್ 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 ತಿನ್.
ತಿನ್ನಂಗಿಲ್ಲ, ನನಗೀಗ ಇಷ್ಟ ಇಲ್ಲ, ನಾ ಆಮೇಲೆ ತಿಂತೀನಿ, ನನ್ನ ಇಷ್ಟ, ನಂದೈತದು, ನನ್ನ ಇಷ್ಟ, ನಾ ಯಾವಾಗ ತಿಂತೀನಿ.
ನಾನು ಈಗ ತಿಂತೀನಿ.
ಈಗ ಪಟ್ ಪಟ್ ಹೋಮ್ವರ್ಕ್ ಮಾಡು, ತಿನ್ನುಮಂತ. ತೋರ್ಸು. ಈ ಈ ಬರ್ದಿ ಇಲ್ಲಪ್ಪ ನೀನು, ಹೋಗಿ ಬರೀ ಹೋಗಿ ಪಟ್ನೆ. ಒಂದಿಷ್ಟು ಚಾ ಕುಡ್ದು ನೆಕ್ಸ್ಟ್ ಹೋಮ್ವರ್ಕ್ ಮಾಡಿಸ್ಬೇಕು ನಿನಗೆ. ಅವ್ನು ನೋಡ್ರಿ ಹೋಮ್ವರ್ಕ್ ಮಾಡಿಸ್ಲಿಕ್ಕೆ ಅಷ್ಟೇ ಕೊಡ್ತೈತಿ, ನಾ ಕೆಲ್ಸದ ಹೋಗಿ ಬಿದ್ದೆ ಅಂದ್ರೆ ಅಂತೇಳಿ ಅದಕ್ಕೆ ಪಟ್ ಪಟ್ಟಿಗೆ ಚಾ ಕುಡ್ದು ಅವ್ನಿಗೆ ಹೋಮ್ವರ್ಕ್ ಮಾಡ್ತೀವಿ ನೋಡ್ರಿ. ಎಲ್ಲ ದಿವ್ಯ ಬಾಂಡೆ ತಿಕ್ಕೊಂಬಂದು ಇಷ್ಟು ನೋಡ್ರಿ, ಬಾಂಡೆ ತಿಕ್ಕೊಂಬಂದ ಬರೀ ಪಟ್ ಪಟ್ ಎಲ್ಲ ಇವು ಚೀಟ್ ಕಟ್ಟಿಟ್ಟಿದ್ದೆಲ್ಲ ತೆಗೆದು ತೆಗೆದು ಮಸಾಲೆ ಪೌಡ್ರದೆಲ್ಲ ಹಾಕಿಡ್ಬೇಕು ನೋಡ್ರಿ. ಈಗ ನೋಡ್ರಿ ಇಷ್ಟೋ ತನಕ ಬಾಂಡೆ ತಿಕ್ಕೊಂಬಂದು ದಿವ್ಯ ಎಲ್ಲ ಹೋಗಿ ಒಂದಿಷ್ಟು ಕ್ಲೀನ್ ಮಾಡಿ ಇನ್ನ ಇವೆಲ್ಲ ಹಾಕಿಡ್ಬೇಕು ನೋಡ್ರಿ. ತಿರುಗಿ ಟೈಮ್ ನೋಡ್ರಿ ಹತ್ತು ಗಂಟೆ ಯಾಕೆ ಬತ್ತು, ಇನ್ನೂ ಕೆಲಸನೇ ಮುಗ್ದಿಲ್ಲ ನೋಡ್ರಿ. ಇಟ್ಟು ಪಟ್ ಪಟ್ ಹಾಕಿಡ್ಬೇಕು. ತಿರುಗಿ ನಮ್ಮ ಮನೆಯವ್ರ ಬರೋ ಟೈಮ್ ಆಯ್ತು ನೋಡ್ರಿ ಮೆಸ್ಸಿಂದ. ಅದ್ರಾಗ ಇವ ಚಿನ್ನ ಒಬ್ಬ ಕಾಲ್ ಕಾಲ ಕಾಲ್ ಕಾಲಾಗ ಅದು ಆಯ್ತು ಇದು ಆಯ್ತು ಬರೋ ನೋಡ್ರಿ. ಹಾಗಾಗಿ ನೋಡ್ರಿ ಇವೆಲ್ಲ ಹಾಕಿಡು ಮೀಸದು. ಇನ್ನು ಈ ಇವತ್ತೊಂದಿನ ಅಡ್ಗೆ ಮನೆ ಆಯ್ತು, ಇನ್ನ ಇನ್ನು ಹಾಲ್ ಆಗ್ಬೇಕು, ಹೊರಗಿನ ರೂಮ್ ಆಗ್ಬೇಕು, ಇನ್ನು ಎಲ್ಲ ಟ್ರಿಪ್ ನೋಡ್ರಿ ಎಲ್ಲ ತಿಕ್ಕೊಂಬಂದ ದಿವ್ಯ. ಬರೀ ಪಟ್ ಪಟ್ ಇಟ್ಕೊಳ್ಳೋ ಮತ್ತು ಒಳಗೆ ಹೋಗಿ ನಾ ಇಲ್ಲೆಲ್ಲ ಇಷ್ಟು ತಿಕ್ಕಿಟ್ಟದ ನೋಡ್ರಿ. ಶೆಲ್ಫ್ನು ತಿಕ್ಕೊಂಬಂದ, ಬರೀ ಪಟ್ ಪಟ್ ಇಟ್ಕೊಳ್ಳೋ. ಮತ್ತು ಈಗ ನೋಡ್ರಿ ರಾತ್ರಿ ನೋಡಿ ತಿರುಗಿ ಟೈಮ್ ಎಷ್ಟು, ಹತ್ತುವರೆ ಆಗೈತೆ ನೋಡ್ರಿ. ತಿರುಗಿ ನಮ್ಮ ಮನೆಯವ್ರು ಬಂದ್ರೆ ಮೆಸ್ಸಿಂದ ನನ್ನ ಕೆಲಸ ಏನೋ ಮುಗಿಲ್ತು ನೋಡ್ರಿ, ನಾ ಅರ್ಧ ಮುರ್ಧ ಅಲ್ಲೇ ಕೂತೈತಿ. ಈಗ ನೋಡ್ರಿ ಒಂದರ ಆಟ ಆಡೋದತ್ತೈತಿ ನನ್ನ ಕೆಲಸದ್ದು. ನಮ್ಮ ಮನೆಯವ್ರು ಬಂದಾರ ನೋಡ್ರಿ, ಊಟ ಮಾಡತ್ತೀವಿ. ಬರೆಲ್ಲರೂ ಊಟ ಮಾಡೋ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡು ಊಟ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ರೀ. ಒಟ್ಟು ಫೈನಲಿ ಎಲ್ಲ ಮುಗಿಸಿಂದ ನಿಮ್ಗೆ ತೋರಿಸ್ತಂತ.
Hi friends.
ಹ್ಞೂ ಹೇಳ ಬಂದಿದ್ದು.
Hi friends, welcome back to channel. Good morning. Tukabala. Good.
ಹೇಳ ಇವತ್ತು ಮನೆ ಸ್ವಚ್ಛ ಮಾಡ್ಯಾವ್ರಿ.
ಇವು ಇವತ್ತು ಮನೆ ಸ್ವಚ್ಛ ಮಾಡೀವಿ.
ಹ್ಞೂ
ಇವತ್ತು ಮನೆ ಸ್ವಚ್ಛ ಮಾಡೀವಿ.
ನಮ್ಮ ಚಿನ್ನು ಓಡಾಡ್ಯಾನ
ನಾನು ಚಿನ್ನು ಓಡ್ಯಾನ.
ಮಾಡ ಓಡಾಡಿ.
ಪಪ್ಪ
Three hours later.
ಈಗ ನೋಡ್ರಿ ಟೈಮ್ ತಿರುಗಿ ಹನ್ನೆರಡು ಗಂಟೆ ಆಗಿ ಬಂತು. ಈಗ ನಂದು ಫೈನಲಿ ಮುಗೀತು ನೋಡ್ರಿ ಎಲ್ಲ. ತೋರಿಸ್ತೀನಿ ಬರ್ರಿ ಯಾವ ಥರ ಮುಗ್ದ ಅಂತೇಳಿ. ಈಗ ಸಾಕಾಯ್ತು ನೋಡ್ರಿ, ಯಾವಾಗ ಮಲ್ಕೊಳ್ಳೋ ನಂಗೆ ಅದು. ಮೊದಲೇ ನಾಳೆ ಮತ್ತೆ ನಮ್ಮ ಮಮ್ಮಿ ಬರ್ತಾಳೆ, ಮಾಲ್ ತರಕ್ಕೆ ಹೋಗ್ಬೇಕು. ಫೈನಲಿ ಎಲ್ಲ ಕಂಪ್ಲೀಟಾಗಿ ಇಟ್ಟೆ ನೋಡ್ರಿ. ಎಷ್ಟು ನೀಟ್ ಇಟ್ರು ಮತ್ತೆ ಒಂದು ಸ್ವಲ್ಪ ದಿನ ಆಗಾನ ಮತ್ತೆಲ್ಲ ಇದಾಗ್ಬಿಡ್ತೈತೆ ನೋಡ್ರಿ. ಮ್ಯಾಗೆಲ್ಲ ನೀಟಾಗಿ ಇಟ್ಟಿನಿ ತೆಗೆದು ನೋಡ್ರಿ. ಎಲ್ಲ ಎಷ್ಟು ಹೊಲ್ಕಿಲ್ಲ ಕ್ಲೀನ್ ಮಾಡಿದೆ, ಮಾಡಿ ಇಟ್ಟು ನೋಡ್ರಿ. ಪಾಪ ಎಲ್ಲ ದಿವ್ಯಾನೇ ತಿಕ್ಕೊಂಬಂದ ನೋಡ್ರಿ. ನಾ ಎಲ್ಲ ಬರೀ ರೆಡಿ ಮಾಡಿ ಇಡೋಕ್ಕೆ ಆಗಲಿಲ್ಲ, ಎಲ್ಲ ಆಕಿನೇ ತಿಕ್ಕೊಂಬಂದ್ಲು. ಬಟ್ ನಾ ಜಸ್ಟ್ ಬರೀ ಜೋಡಿಸಿಡಾಕಿ ಇಷ್ಟೋ ತನಕ ಆಯಿತು. ಅದ್ರಾಗ ಒಂದು ಏನರ ತೊಗೊಂಡು ಕ್ಲೀನ್ ಮಾಡಕ್ಕೆ ಕುಂತೀವಿ ಅಂದ್ರೆ ನೋಡ್ರಿ, ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಹಂಗೆ ಇದು ಮಾಡ್ಕೊಂಡು ಕೊಟ್ವಿ. ಇನ್ನು ನೋಡ್ರಿ ನಾ ಅಷ್ಟು ಮುಗ್ದಿಲ್ಲ ನೋಡ್ರಿ. ನಾ ಚಿನ್ನು ನಾ ಮಲ್ಕೊಂಡಿಲ್ಲ ನೋಡ್ರಿ, ಹೆಂಗೆ ಕೂತಾನ ಫೋನ್ ಹೊಡ್ಕೊಂತ ನೋಡ್ರಿ. ಇಲ್ಲಿ ಹಾಲ್ ಅಂತೂ ಫುಲ್ ಗಲೀಜಾಗ್ಬಿಟ್ಟೈತಿ. ಏನು ನೋಡಾತಿ ನೋಡ್ರಿ, ನಾನು ಲಾಗ್ ನೋಡ್ಕೋತ ಕೂತಾನ ಚಿನ್ನು. ಲಾಗ್ ನೋಡಾತಿ, ಮಲ್ಕೊಳ್ತಿಲ್ಲ ನೋಡ್ರಿ. ಟೈಮ್ ಎಷ್ಟಾಗೈತಿ? ಹನ್ನೆರಡು ಗಂಟೆ ಆಗೈತಿ. ಬರೀ ಮಲ್ಕೊಳ್ಳೋ ಒಂದು ಸ್ವಲ್ಪ ವರ್ಷ ಮುಖ ತಗೋತೀವಿ, ಮುಖ ತಕೊಂಡು ಮಲ್ಕೊಂಬಿಡ್ತೀನಿ ನೋಡ್ರಿ. ಯಾಕಂದ್ರೆ ಫುಲ್ ಸುಸ್ತಾಗ್ಬಿಟ್ಟೈತಿ. ಇದ್ರಾಗ ನಾ ನಿಂತು ನಿಂತು ಸಾಕಾಗೈತೆ ನೋಡ್ರಿ. ನಿಂತಲ್ಲಿ ಬ ಅಲ್ಲೇ ಬರ್ಷಿನ ಕಡೆಲ್ಲ ತೊಳ್ಕೊಂಡೆ, ಮತ್ತೆಲ್ಲ ಸಾಮಾನು ಒಟ್ಟುದು ತೆಗೀದು ಒರ್ಸೋದು, ಇದಕ್ಕೆ ಟೈಮ್ ಭಾಳ ಆಯಿತು. ಬರೀ ಇವತ್ತಿನ ಲಾಗ್ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night. ಮತ್ತೆ ಸಿಗ್ತೀನಿ.